ಪ್ರತಿ ವರ್ಷದಂಗೆ ಇವತ್ತು ನಮ್ಮ ಸಂಗಪ್ಪನ ಜಾತ್ರೆ ಐತೆ ನೋಡ್ರಿ. ನಾ ಮುಂಜಾನೆ ಜಲ್ದಿ ಎದ್ದು ಗುಡಿಗೆ ಬರ್ತೀನಿ. ಅಷ್ಟರಲ್ಲಿ ಗುಡಿ ಮುಂದೆ ಚೆಂದಾಗಿ ರಂಗೋಲಿ ಹಾಕಿ ಗುಡಿ ಎಲ್ಲ ಅಲಂಕಾರ ಮಾಡಿರ್ತಾರೆ. ಈಗ ರುದ್ರಾಭಿಷೇಕ ಇರ್ತದೆ. ನಮ್ಮ ಜಿತ್ತು ಸರ್ ಮತ್ತು ಪುಟ್ಟು ಸರ್ ಹಾಜರಿರ್ತಾರೆ. ನಮ್ಮ ಗುರುಗಳವ್ರು ರುದ್ರ ಚಾಲು ಮಾಡ್ತಾರೆ. ನಾವು ಮನಸ್ದಾಗ ದೇವರಿಗೆ ನಾಮಸ್ಮರಣೆ ಮಾಡುತ್ತಾ ಅಭಿಷೇಕ ಹಾಕ್ತೀವಿ. ಅಭಿಷೇಕದ ನಂತರ ನಮ್ಮ ಅಮ್ಮ ದೇವರಿಗೆ ಆರತಿ ಮಾಡ್ತಾರೆ. ಎಲ್ಲ ಭಕ್ತರು ಭಕ್ತಿಯಿಂದ ದೇವರಿಗೆ ಕೈ ಮುಗಿದು ಆಶೀರ್ವಾದ ತಗೋತಾರೆ. ನೆಕ್ಸ್ಟ್ ಎಲ್ಲ ಓಣಿ ಮಂದಿ ಮಸ್ತ್ ರೆಡಿಯಾಗಿ ಪಲ್ಲಕ್ಕಿ ಉತ್ಸವಕ್ಕೆ ಹಾಜರಿರ್ತಾರೆ. ನಾವೆಲ್ಲ ಪಾಲ್ಕಿ ಹೊತ್ಕೊಂಡು ಓಣಿ ಓಣಿ ಹಾಯಿಸಿ ಶಂಕರಲಿಂಗ ದೇವಸ್ಥಾನಕ್ಕೆ ಬಂದು ಅಲ್ಲಿ ದೇವರಿಗೆ ಪೂಜೆ ಮಾಡಿ ಪಾಲ್ಕಿ ಭೇಟಿ ಮಾಡಿಸಿ ಎಲ್ಲ ಹೆಣ್ಮಕ್ಳದೊಂದು ಗ್ರೂಪ್ ಫೋಟೋ ತೊಗೊಂಡು, ಗಂಡ್ಮಕ್ಳದೊಂದು ಗ್ರೂಪ್ ಫೋಟೋ ತೊಗೊಂಡು, ಸಂಗಪ್ಪಗೆ ಜಯಕಾರ ಹಾಕೋತ ಹಾಗೆ ಮಲ್ಲಯ್ಯನ ಗುಡಿ ಕಡೆ ಬಂದು ಅಲ್ಲಿ ಆರತಿ ಮಾಡಿ ಪಾಲ್ಕಿ ಭೇಟಿ ಮಾಡಿಸಿ, ಅಲ್ಲಿಂದ ಪಾಲ್ಕಿ ಹೊತ್ಕೊಂಡು ಅಂಬಾಬಾಯಿ ಗುಡಿಗೆ ಬಂದು ಅಲ್ಲಿ ದೇವರಿಗೆ ನಮಸ್ಕಾರ ಮಾಡಿ ಆರತಿ ಮಾಡಿ ಮುಂದೆ ನಮ್ಮ ರೂಟ್ ಹಿಡಿತೀವಿ. ನಾನು ಹಾಗೆ ಹೆಗಲ ಮೇಲೆ ಪಾಲ್ಕಿ ಹೊತ್ಕೊಂಡು ಒಂದು ಸ್ವಲ್ಪ ನಡಿತೀನಿ. ಮುಂದೆ ಅದೃಷ್ಟ ಲಕ್ಷ್ಮಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಸೀದಾ ನಮ್ಮ ಗುಡಿ ಕಡೆ ಬರ್ತೀವಿ. ಪ್ರತಿ ವರ್ಷದಂಗೆ ನಮ್ಮ ಯಾದವಾಡ ಫ್ಯಾಮಿಲಿಯವರು ಎಲ್ಲ ಭಕ್ತರಿಗೆ ಜ್ಯೂಸ್ ರೆಡಿ ಮಾಡಿ ಹಂಚ್ತಾರೆ. ಪಾಲ್ಕಿ ಗುಡಿ ಒಳಗೆ ತೊಗೊಂಡು ಹೋಗೋ ಮುಂದೆ ಎಲ್ಲ ಭಕ್ತರು ಪಾಲ್ಕಿಗೆ ಅಡ್ಡ ಮಕ್ಕೋತಾರ. ಪಾಲ್ಕಿ ಗುಡ್ಯಾಗ ತೊಗೊಂಡು ಬಂದು ಮಂಗಳಾರತಿ ಮಾಡಿ ಪಾಲ್ಕಿ ಉತ್ಸವ ಮುಗಿಸ್ತಾರೆ. ಮಸ್ತ್ ಉಪ್ಪಿಟ್ಟು ರೆಡಿ ಆಗಿರ್ತದ. ಎಲ್ಲ ಭಕ್ತರು ಉಪ್ಪಿಟ್ಟು ನಾಷ್ಟ ಮಾಡ್ತಾರೆ. ನೆಕ್ಸ್ಟ್ ಧರ್ಮಸಭೆ ಇರ್ತದ. ನಮ್ಮ ಮನಗೂಳಿ ಗುರುಗಳು ನಮ್ಮ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಪಡ್ಕೊಂಡು ಧರ್ಮಸಭೆಯಲ್ಲಿ ಮಾತಾಡಿ ಅವರು ಹೊಳ್ಳಿ ಹೋಗ್ತಾರೆ. ಧರ್ಮಸಭೆ ಮುಗಿದ ಮೇಲೆ ಎಲ್ಲ ಹೆಣ್ಮಕ್ಳು ಉಡಿ ತುಂಬು ಕಾರ್ಯಕ್ರಮ ಇರ್ತದ. ಅದು ಆದಮೇಲೆ ಪ್ರಸಾದ ರೆಡಿಯಾಗಿರ್ತದ. ಮಸ್ತ್ ಹಾಲುಗ್ಗಿ, ಅನ್ನ, ಸಾರು, ಬದ್ನಿಕಾಯಿ ಪಲ್ಯ ಎಲ್ಲ ರೆಡಿ ಆಗಿರ್ತದ. ನಮ್ಮ ಹುಡುಗರೆಲ್ಲ ಪ್ರಸಾದಕ್ಕೆ ಸಜ್ಜು ಮಾಡಿ ಬಂದಂಥ ಭಕ್ತರಿಗೆಲ್ಲ ಪ್ರಸಾದ ನೀಡ್ತಾರೆ. ಭಕ್ತರೆಲ್ಲ ಪ್ರಸಾದ ಮಾಡಿ ತಮ್ಮ ತಮ್ಮ ಮನೆಗೆ ಹೋಗ್ತಾರೆ. ಇಲ್ಲಿಗೆ ನಮ್ಮ ಸಂಗಪ್ಪನ ಜಾತ್ರೆ ಮುಗೀತದ, ನಮ್ಮ ವ್ಲಾಗ್ನು ಮುಗೀತದ. ಎಲ್ಲರಿಗೂ ಈ Vlog ಇಷ್ಟ ಆಗಿದ್ರೆ ಎಲ್ಲರೂ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಫಾಲೋ ಮಾಡೋದು ಮರಿಬೇಡ್ರಿ. ನಮ್ಮ ಯೂಟ್ಯೂಬ್ದಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಬಾಯ್. ಸರ್ವೇ ಜನೋ ಸುಖಿನೋ ಭವಂತು.